ಕಾಶ್ಮೀರಿ ಚಿಲ್ಲಿ ಕಬಾಬ್ ಈ ಹೋಟೆಲ್ನಲ್ಲಿ ಮಾತ್ರ. ಇದು ರೈತನ ಮಗನ ಆಗ್ರ್ಯಾನಿಕ್ ಹೊಟೇಲ್. ತಿಂದರೆ ತಿಂತಾನೇ ಇರಬೇಕು.
ಕಾಶ್ಮೀರಿ ಚಿಲ್ಲಿ ಕಬಾಬ್ ನೀವೇನು ಏನು ಹೇಳಿದ್ರ ಅಂತಲ್ಲ, ನಮ್ಮ ಮನೆಯಲ್ಲಿ ಇರುವಂಥ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಳ್ಳೆ ಫುಡ್ಡು, ಆರ್ಗಾನಿಕ್ ಫುಡ್ಡು, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಯಾವುದು ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ, ಕಲ್ಲರು ಸಹ ಇಲ್ಲ.
ಕೆಮಿಕಲ್ಲು ನೀವು ಯಾವುದು ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ, ಕಲರು
ಕಲ್ಲರ್ಗೋಸ್ಕರನೇ ಏನು ಮಾಡ್ತೀವಿ ನಾವು, ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಇದು ಇದನ್ನೇ ಯೂಸ್ ಮಾಡ್ತೀವಿ ನಾವು ಇದು.
ಓಕೆ ಓಕೆ
ಹಾಂ, ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ನಾವು ಮೈದಾ ಯೂಸ್ ಮಾಡಲ್ಲ, ಮೈದಾ ಯೂಸ್ ಮಾಡಲ್ಲ.
ಮೈದಾ ಯೂಸ್ ಮಾಡಲ್ಲ.
ಇದು ಮೈದಾ ಬದಲಾಗಿ ಕಾರ್ನ್ಫ್ಲವರು.
ಮೈದಾ ಬದಲಾಗಿ ಓಕೆ.
ಬೇರೆಯವ್ರು ಬೇರೆಯವ್ರ ಥರ ಮಾತಾಡ್ತಾರೆ, ಬೇರೆಯವ್ರದ್ದು ಒಂದೊಂದು ಥರ ಇರುತ್ತೆ. ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ನನ್ನ ಐಟಮ್ ಇದು, ನನ್ನ ಪ್ರಾಡಕ್ಟ್ ಇದು.
ಖಂಡಿತ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಿಮ್ಮ ಚಾನಲ್ನಲ್ಲಿ ವಿಶೇಷವಾದ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಇದು FARM INDIA ಚಾನಲಲ್ಲಿ ಈ ಥರ ಒಂದು ವಿಡಿಯೋ ಮಾಡಿದ್ದಾರೆ ಅನ್ಕೋಬೋದು. ಬಟ್ ಈ ಹೋಟೆಲ್ಲು ವಿಶೇಷವಾದಂಥದ್ದು ಚೆನೈ ಬಿರಿಯಾನಿ ಎಕ್ಸ್ಪ್ರೆಸ್ ಅಂತೇಳಿ. ಮೂಲತಃ ರೈತಾಪಿ ಕುಟುಂಬದಿಂದ ಬಂದಂಥ ಯುವಕ ಮಂಜುನಾಥ್ ಅಂತೇಳಿ ಈ ಮಳವಳ್ಳಿಯ ಟೌನಲ್ಲಿ ಮೈಸೂರು ರಸ್ತೆಯ ಮುಖ್ಯ ರಸ್ತೆಯಲ್ಲಿ, ಅಂದರೆ ಪೋಸ್ಟ್ ಆಫೀಸ್ ಎದುರುಗಡೆ ಇರುವಂಥ ಒಂದು ಹೋಟೆಲ್ಲು. ಈ ಹೋಟೆಲ್ ವಿಶೇಷ ಏನಂದರೆ ಆರ್ಗ್ಯಾನಿಕ್ ಪದಾರ್ಥಗಳನ್ನು ಬಳಸಿ ಅಡುಗೆ ಮಾಡುವಂಥದ್ದು. ಆಲ್ಮೋಸ್ಟ್ ಈ ಹೋಟೆಲಲ್ಲಿ ಕೆಮಿಕಲ್ನಾಗಲಿ ಪದಾರ್ಥಗಳನ್ನು ಯಾವುದನ್ನು ಬಳಸಲ್ಲ, ಟೇಸ್ಟಿಂಗ್ ಪೌಡ್ರು, ಕಲರ್ಸು ಯಾವುದನ್ನು ಬಳಸಲ್ಲ. ಅದೊಂದು ಭಾಳ ವಿಶೇಷವಾದ್ದು. ಇಲ್ಲಿ ಕಬಾಬ್, ಕೆಲವು ಕಡೆ ಕಬಾಬ್ಗೆ ಇವಕ್ಕೆಲ್ಲ ಬೇರೆ ಬೇರೆ ಥರ ಕೆಮಿಕಲ್ ಹಾಕ್ತಾರೆ, ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಕಲರ್ ಹಾಕ್ತಾರೆ. ಬಟ್ ಈ ಹೋಟೆಲಲ್ಲಿ ಯಾವುದೇ ಕೆಮಿಕಲ್ ಬಳಸದೆ ಆರ್ಗ್ಯಾನಿಕ್ ಏನು ಪದಾರ್ಥಗಳಿದ್ದಾವೆ ಅದನ್ನು ಬಳಸ್ಕೊಂಡು ವಿಶೇಷವಾಗಿ ರುಚಿಕರವಾದಂತಹ ಅಡುಗೆಯನ್ನು ಮಂಜುನಾಥ್ ಅವರು ಖುದ್ದು ಅವರ ತಾಯಿಯೊಂದಿಗೆ ಸೇರಿ ಮಾಡ್ತಾಯಿದ್ದಾರೆ. ಒಂದು ರೀತಿಯಲ್ಲಿ ಮನೆ ಮಾದರಿ ನಾನ್ ವೆಜ್ ಊಟ ಅಂತ ಹೇಳ್ಬೋದು ವಿಶೇಷವಾಗಿ. ಅದರಲ್ಲೂ ಈ ಮಂಜುನಾಥ್ ಅವ್ರು ಮಾಡುವಂಥದ್ರಲ್ಲಿ ತುಂಬ ವಿಶೇಷ ಅಂದರೆ, ಇಲ್ಲಿ ನೋಡಿ, ಇದು ಕಾಶ್ಮೀರಿ ಚಿಲ್ಲಿ ಕಬಾಬ್. ಅಂದರೆ ಈ ಕಬಾಬ್ಗೆ ಮಂಜುನಾಥ್ ಅವರು ಕಾಶ್ಮೀರಿ ಚಿಲ್ಲಿಯನ್ನು ಬಳಸಿದ್ದಾರೆ, ಬಳಸಿ ಮಾಡಿರುವಂಥದ್ದು. ನೋಡಿ, ಯಾವುದೋ ಇದಕ್ಕೆ ಕಲರ್ನ ಹಾಕಿಲ್ಲ, ಟೇಸ್ಟಿಂಗ್ ಪೌಡ್ರ್ ಅಂತೂ ಹಾಕೇ ಇಲ್ಲ. ಹಾಗಾಗಿ ಕಾಶ್ಮೀರಿ ಚಿಲ್ಲಿ ಬಳಸಿ ಮಾಡಿರುವಂಥದ್ದು ಭಾಳ ವಿಶೇಷ. ಇದು ನಮ್ಮ ಬೆಂಗಳೂರಲ್ಲೂ ಸಿಕ್ಕಲ್ಲ, ಮಳವಳ್ಳಿಯಲ್ಲಿ ಮಂಜುನಾಥ್ ಅವರ ಚೆನ್ನೈ ಬಿರಿಯಾನಿ ಎಕ್ಸ್ಪ್ರೆಸ್ ಹೋಟೆಲ್ ಮಾತ್ರ ಸಿಗುವಂಥದ್ದು. ದಯವಿಟ್ಟು ಯಾರೇ ಆಗಲಿ ಈ ಕಡೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂಥವ್ರು, ಈ ಕಡೆ ಹಾರೋಹಳ್ಳಿ ಕನಕಪುರ ಹೋಗುವಂಥವ್ರು, ಮೈಸೂರಿಗೆ ಹೋಗುವಂಥವ್ರು ದಯವಿಟ್ಟು ಈ ಒಂದು ಹೋಟೆಲ್ಗೆ Chennai Biryani express post office ಎದುರುಗಡೆ ಇದೆ, ದಯವಿಟ್ಟು ಒಂದು ಭೇಟಿ ಕೊಡಿ. ವಿಶೇಷವಾಗಿರುವಂಥ ಕಬಾಬು ಮತ್ತು ಯಾವುದನ್ನೇ ರಾಸಾಯನಿಕ ಪದಾರ್ಥಗಳನ್ನು ಕೆಮಿಕಲ್ ಬಳಸದೆ ಮಾಡುವಂಥ ಬಿರಿಯಾನಿಗಳನ್ನ ದಯವಿಟ್ಟು ರುಚಿ ನೋಡಿ. ಇನ್ನೊಂದು ಸಾರಿ ಬರಬೇಕನ್ಸುತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ತುಂಬ ಸಾಫ್ಟಾಗಿದೆ, ತುಂಬ ನೀಟಾಗಿದೆ. ಮತ್ತು ಇದಕ್ಕೆ ಕಲರ್ ಹಾಕದೆ ನೋಡಿ, ಕಬಾಬ್ ಕಲರ್ ರಿಯಲ್ ಆಗಿರುವಂಥದ್ದು. ನಾವು ಕೆಲವು ಕಲರ್ ಹಾಕಿದ್ದು ನೋಡ್ತೀವಿ, ಅದು ತುಂಬ ಹೊಟ್ಟೆಗೆ ಆರೋಗ್ಯಕ್ಕೆ ಭಾಳ ಅಪಾಯಕಾರಿ. ಬಟ್ ಇದು ಮನೆ ಮಾದರಿ ಆಗಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಪ್ರತಿಯೊಬ್ಬರು ಸವಿಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಈಗ ನೋಡೋಣ ಬನ್ನಿ ಹೇಗಿದೆ ಅಂತೇಳಿ. ಭಾಳ ಮೃದುವಾಗಿದೆ. ಕೆಲವು ಕಡೆ ಕಬಾಬ್ ತಿಂದಿದ್ದೀನಿ, ಜಗಿಬೇಕಾಗುತ್ತೆ. ಅಂದರೆ ಎಣ್ಣೆಲೆ ಒಂದು ಹದವಾಗಿ ಬೇಯಿಸಬೇಕು. ಅದು ಮಂಜುನಾಥ್ ಅವರು ಅದನ್ನು ತುಂಬ ಹದವಾಗಿ ಬೇಯಿಸಿದ್ದಾರೆ. ಹಾಗಾಗಿ ಮತ್ತು ಇದು ಕಾಶ್ಮೀರಿ ಚಿಲ್ಲಿ ಬಳಸಿರೋದ್ರಿಂದ ಇದೊಂಥರ ಟೇಸ್ಟೇ ಭಿನ್ನಾಗಿದೆ. ಅದನ್ನು ಅನುಭವಿಸಿದವನಿಗೆ ಗೊತ್ತದು, ತಿಂದು ಅನುಭವಿಸೋರಿಗೆ ಗೊತ್ತು. ದಯವಿಟ್ಟು ಹೇಳ್ತೀನಿ ಸ್ನೇಹಿತರೆ, ಮಿಸ್ ಮಾಡಬೇಡಿ. Malavalli Mysuru road post office ಎದುರುಗಡೆನೇ ಇದೆ ಚೆನ್ನೈ ಬಿರಿಯಾನಿ ಎಕ್ಸ್ಪ್ರೆಸ್ಸು, ಭಾಳ ಚೆನ್ನಾಗಿದೆ. ಮಿಸ್ ಮಾಡಿಕೊಂಡ್ರೆ ಈ ಕಡೆ ಬಂದಾಗ ತುಂಬ ಲಾಸ್ ನಿಮಗೆ. ಈ ಥರ ಕಬಾಬು ನೀವು ಕರ್ನಾಟಕದಲ್ಲಿ ಎಲ್ಲೂ ತಿನ್ನೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಹೇಳ್ತೀನಿ, ಕಾಶ್ಮೀರಿ ಚಿಲ್ಲಿ ಕಬಾಬ್ ಸವಿಬೇಕಂದ್ರೆ ಮಳವಳ್ಳಿಗೆ ಬನ್ನಿ, ಮರೀದ್ರೆ ತಿನ್ನಿ. ಒಂದು ಪ್ಲೇಟಲ್ಲ ನೀವು ಎರಡು ಮೂರು ಪ್ಲೇಟ್ ತಿಂತೀರ.
ಸ್ನೇಹಿತರೆ, ಮತ್ತೊಂದು ವಿಶೇಷ ಅಂದರೆ ನಮ್ಮ ಮಂಜುನಾಥರ ಹೋಟೆಲಲ್ಲಿ ಈ ಗ್ರೀನ್ ಚಟ್ನಿ ಏನಿದೆ, ಭಾಳ ವಿಶೇಷವಾದ ಚಟ್ನಿ. ಅವ್ರದ್ದೇ ಆದಂಥ ಒಂದು ರೆಸಿಪಿ ಮಾಡಿದ್ದಾರೆ. ಈ ಕಾಶ್ಮೀರಿ ಚಿಲ್ಲಿ ಕಬಾಬ್ ಜೊತೆಗೆ ಒಳ್ಳೆ ಕಾಂಬಿನೇಷನ್, ಅದ್ಭುತವಾಗಿದೆ ಮಾತ್ರ. ಹೇಳ್ತೀನಲ್ಲ, ಈ ಥರ ಕಬಾಬ್ನ ಎಲ್ಲೂ ತಿಂದಿಲ್ಲ ಇದು, ನೀವು ತಿಂದಿರ್ಲಿಕ್ಕಿಲ್ಲ. ಯಾಕಂದರೆ ಕಾಶ್ಮೀರಿ ಚಿಲ್ಲಿ ಬಳಸೋದೇ ಅಪರೂಪ. ಅದೇ ವಿಶೇಷ ಚೆನ್ನೈ ಎಕ್ಸ್ಪ್ರೆಸ್ಸು ಬಿರಿಯಾನಿ ಎಕ್ಸ್ಪ್ರೆಸ್ಸಲ್ಲಿ. ನಮಸ್ಕಾರ.
ಸರ್ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್. ಯಾಕಂದ್ರೆ ನಿಮ್ಮ ಹೋಟೆಲಿಗೆ ಬರ್ತಾ ಇರೋದು ನಾನು ನಾಲ್ಕನೇ ಬಾರಿ ಅನಿಸುತ್ತೆ.
ಹೌದಾ
ನಮ್ಮ ಮಳವಳ್ಳಿಯ ಸ್ನೇಹಿತರು ಹೇಳಿದ ಸಂಬಂಧ ನಾಲ್ಕು ಬಾರಿ ಬಂದು ಊಟ ಮಾಡಿದ್ದೀನಿ. ಅದು ಮಾಡಿದ ಮೇಲೆ ನನಗೆ ಯಾಕೋ ಒಳ್ಳೆ ಫುಡ್ ಕೊಡ್ತಾ ಇದ್ದೀರಿ. ಇದನ್ನು ನಮ್ಮ ರಾಜ್ಯ ಜನತೆಗೆ, ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಅವ್ರ ಮುಂದೆ ಇಡೋಣ ಸ್ಟೋರಿ ಮಾಡೋ ಅಂತ ನನಗನ್ಸಿದ್ದು. ಯಾಕಂದ್ರೆ ನನಗೆ ಯಾವುದೇ ಆಗಲಿ ವಿಶೇಷ ಅನಿಸಿದ್ರೆ ಮಾತ್ರ ಮಾಡುವಂಥದ್ದು. ಹಾಗಾಗಿ ಅದಕ್ಕೆ ಬಂದಿದ್ದೀನಿ. ನಿಮ್ಮಲ್ಲಿ ವಿಶೇಷವಾಗಿ ನಾನು ತಿಂದಂಥದ್ದು ಅಂದರೆ ಕಾಶ್ಮೀರಿ ಚಿಲ್ಲಿ ಕಬಾಬ್. ಕಬಾಬ್ ಅದನ್ನೆಲ್ಲೋ ನಾನು ಕಂಡಂತೆ ಕರ್ನಾಟಕದಲ್ಲೆಲ್ಲೂ ನೋಡಿಲ್ಲ, ತಿಂದಿಲ್ಲ, ಯಾರೂ ತಿಂದಿಲ್ಲ. ಹಾಗಾಗಿ ಅದನ್ನು ವಿಶೇಷವಾಗಿ ಮಾಡ್ತಾ ಇದ್ದೀರಿ. ಅದ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡ್ಬೇಕಂತ ಬಂದಿದ್ದೀನಿ ಇಲ್ಲಿಗೆ. ಅದು ಹೇಗೆ, ಯಾವ ಥರ ರೆಸಿಪಿ ರೆಸಿಪಿ ನೀವು ಗುಟ್ಟು ಹೇಳದಿದ್ರೂ ಪರವಾಗಿಲ್ಲ, ಅದು ಹೇಗೆ ಹೇಗೆ ಮಾಡ್ತೀರಿ ಅನ್ನೋದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಂತ ನಿಮ್ಮ ಹತ್ರ ವಿನಂತಿ ಮಾಡ್ಕೊತಾ ಇದ್ದೀನಿ.
ಸರ್, ವೀಕ್ಷಕರಿಗೆ ನನ್ನೊಂದು ಕಿರು ಪರಿಚಯ.
ಖಂಡಿತ.
ಹಾಂ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ಇಲ್ಲೇ ಮಳವಳ್ಳಿ ಟೌನಲ್ಲೇ ಇರೋದು. ನನಗೆ ಒಂದು ಹದಿನೈದು ವರ್ಷದ ಅನುಭವ ಇದೆ ಕಬಾಬ್, ಚಿಕನ್ ಕಬಾಬ್ ಆಗಲಿ, ಚಿಕನ್ ಫಿಶ್ ಕಬಾಬ್ ಆಗಲಿ, ಇದ್ರ ಬಗ್ಗೆ ಆಗಲಿ. ನಾವು ತಳ್ಳೋಗಾಡಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದು ಇದು ಬಿಸ್ನೆಸ್ನ. ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಅದಕ್ಕೆ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಮಾಡ್ಕೊಂಡು ಬದಲಾವಣೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿಗೆ ನಾವೇನು ಮಾಡ್ತಾ ಇದೀವಿ ಅಂದರೆ, ಇದು ಕಾಶ್ಮೀರಿ ಚಿಲ್ಲಿ ಕಬಾಬ್ ನೀವೇನು ಏನು ಹೇಳಿದ್ರ ಅಂತಲ್ಲ, ನಮ್ಮ ಮನೆಯಲ್ಲಿ ಇರುವಂಥ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಒಳ್ಳೆ ಫುಡ್ಡು, ಆರ್ಗಾನಿಕ್ ಫುಡ್ಡು, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಯಾವುದು ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ, ಕಲ್ಲರು ಸಹ ಇಲ್ಲ.
ಕೆಮಿಕಲ್ಲು ನೀವು ಯಾವುದು ಟೇಸ್ಟಿಂಗ್ ಪೌಡ್ರ್ ಇದು ಮಾಡಲ್ಲ, ಕಲರು
ಕಲ್ಲರ್ಗೋಸ್ಕರನೇ ಏನು ಮಾಡ್ತೀವಿ ನಾವು, ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಇದು ಇದನ್ನೇ ಯೂಸ್ ಮಾಡ್ತೀವಿ ನಾವು ಇದು.
ಓಕೆ ಓಕೆ
ಹಾಂ, ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಮೈದಾ ಯೂಸ್ ಮಾಡಲ್ಲ, ಮೈದಾ ಯೂಸ್ ಮಾಡಲ್ಲ.
ಮೈದಾ ಯೂಸ್ ಮಾಡಲ್ಲ.
ಇದು ಮೈದಾ ಬದಲಾಗಿ ಕಾರ್ನ್ಫ್ಲವರು.
ಮೈದಾ ಬದಲಾಗಿ ಓಕೆ
ಬೇರೆಯವ್ರು ಬೇರೆಯವ್ರ ಥರ ಮಾತಾಡ್ತಾರೆ, ಬೇರೆಯವ್ರದ್ದು ಒಂದೊಂದು ಥರ ಇರುತ್ತೆ. ನಾನು ಅವ್ರ ಬಗ್ಗೆ ಏನು ಮಾತಾಡಲ್ಲ. ನನ್ನ ಐಟಮ್ ಇದು, ನನ್ನ ಪ್ರಾಡಕ್ಟ್ ಇದು.
ಖಂಡಿತ
ಇದನ್ನು ನಾನು ನಿಮಗೆ ಇದು ಎಷ್ಟು ಕೆ ಜಿಗೆ ಮಾಡ್ಬೋದು ಅಂದ್ಬಿಟ್ಟು ನಿಮಗೆ ನಾನು ಅಂತೂ ತುಂಬ ಇಷ್ಟಪಟ್ಟು ಕೇಳ್ತಾ ಇದ್ದೀರಾ.
ಸರ್. ಇದು ಇದು ಏನಿದೆ ಇದು?
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸರ್. ಇದು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ ಓಕೆ
ನೀವು ಬಂದು ಒಳ್ಳೆ ಟೈಮ್ಗೆ ಬಂದಿದ್ದೀರಾ. ಅದು ನಮಗೆ ಈಗ ನಿಮಗೆ ತಿಳಿಸ್ಕೊಡ್ತೀನಿ ಸರ್ ಇದೇನು ಅಂತ.
ಓಕೆ.
ಹಾಂ,
ಇದು ಎಷ್ಟಕ್ಕೆ ಎಷ್ಟು ಯಾವ ಥರ ಮಾಡ್ತಾರೆ?
ಸರ್, ಇದು ಈಗ ಈಗ ಇಲ್ಲಿರೋದು ನನ್ನ ಹತ್ರ ಇಂಗ್ರೀಡಿಯೆಂಟ್ಸಲ್ಲಿ ಇದು ಹತ್ತು ಕೆ ಜಿಗೆ ಹತ್ತು ಕೆ ಜಿ ನೆಟ್ಟು. ನೀವು ಚಿಕನ್ ಎಲ್ಲ ಕ್ಲೀನಿಂಗ್ ಮಾಡಿ ಅದು ತೂಕ ಹತ್ತು ಕೆ ಜಿ ಬರೋ ಅಂಥ ಐಟಮ್ಗೆ ನೀವು ಚಿಕನ್ಗಾರು ಉಪಯೋಗಿಸ್ಕೋಬೋದು, ಫಿಶ್ಗಾರು ಉಪಯೋಗಿಸ್ಕೋಬೋದು. ಅದಕ್ಕೆ ಇದು ಹತ್ತು ಕೆ ಜಿಗೆ ಇದು ಹತ್ತು ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತ ಅಂದರೆ ಇದು ಹತ್ತು ಕೆ ಜಿಗೆ ಇದು ಅರ್ಧ ಕೆ ಜಿ ಬೆಳ್ಳುಳ್ಳಿ ಇದೆ, ಕಾಲು ಕೆ ಜಿ ಶುಂಠಿ ಇದೆ.
ಹತ್ತು ಕೆ ಜಿಗೆ ರೆಡಿ.
ಇದು ಅರ್ಧ ಕೆ ಜಿಗೆ ಕಾಲು ಕೆ ಜಿ, ಅರ್ಧ ಕೆ ಜಿ ಬೆಳ್ಳುಳ್ಳಿ, ಕಾಲು ಕೆ ಜಿ ಶುಂಠಿ.
ಓಕೆ,
ಇದು ಈ ರೆಸಿಪಿಗೆ ಹತ್ತು ಕೆ ಜಿ ಚಿಕನ್ ಕಬಾಬ್ ಅಥವಾ ಫಿಶ್ ಕಬಾಬ್.
ಓಕೆ,
ಇದು ಫಿಶ್ ತವಾ ಫ್ರೈನೂ ನೀವು ಬೇಕಾದ್ರೆ ಮಾಡ್ಕೊಬೋದು, ಎರಡಕ್ಕೂ ಆಗುತ್ತೆ, ಟೂ ಇನ್ ಒನ್.
ಎರಡಕ್ಕೂ ಆಗುತ್ತೆ. ಓಕೆ
ಬೇಕಾದ್ರೆ ಚಿಕನ್ ತವಾನು ಮಾಡ್ಕೋಬೋದು ನೀವು.
ಓಕೆ,
ಅದನ್ನು ಹೆಂಗೆ ಅಂತ ಮುಂದೆ ನಿಮ್ಗೆ ಅಂತಂತವಾಗ ನಾನು ಹೇಳ್ತೀನಿ ಅದನ್ನು ಯಾವುದು ಇದು ಮಾಡ್ಬೋದು ಅಂತ. ಈಗ ಇದು ಅರ್ಧ ಕೆ ಜಿ ಬೆಳ್ಳುಳ್ಳಿ, ಕಾಲು ಕೆ ಜಿ ಶುಂಠಿ. ಇದನ್ನ ನಾನು ನೀಟಾಗೆಲ್ಲ ಬಿಡಿಸಿ ಕಟ್ ಮಾಡಿ ಕ್ಲೀನ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ನಿಮಗೆ ಇಂಗ್ರೀಡಿಯೆಂಟ್ಸ್ದು ಹೇಳ್ಬಿಡ್ಲಾ?
ಹೇಳಿ ಹೇಳಿ, ಖಂಡಿತ ಹೇಳಿ.
ಹಾಂ, ಇದು ಬಂದು ಇದು ನಿಮಗೆ ಇಲ್ಲಿ ಇದು ಹತ್ತು ಕೆ ಜಿಗೆ ನಾವು ಅರ್ಧ ಕೆ ಜಿ ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀವಿ, ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀವಿ.
ಕಾರ್ನ್ಫ್ಲವರ್, ಓಕೆ.
ಮತ್ತು ಇದು ಬಂದು ಸಾಲ್ಟ್, ಇದು ಸಾಲ್ಟ್ ಇದು ಒಂದು ನೂರೈವತ್ತು ಗ್ರಾಮ್ ಇದೆ, ನೂರೈವತ್ತು ಗ್ರಾಮ್ ಇದೆ.
ಯಾವುದು? ಓಕೆ, ನೂರೈವತ್ತು ಗ್ರಾಮ್.
ಎಲ್ಲ ಮೆಜರ್ಮೆಂಟ್ ಆಗೇ ಹಾಕೋದು, ನೂರೈವತ್ತು ಗ್ರಾಮ್ ಇದೆ.
ಓಕೆ
ಹಾಂ, ಇದು ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರು. ನೀವು ಕೇಳಿದ್ರಲ್ಲ ನಿಮ್ಮ ಕಬಾಬ್ನ ಸೀಕ್ರೆಟ್ ಏನು ಅಂತ, ಕಾಶ್ ಕಾಶ್ಮೀರಿ ಚಿಲ್ಲಿ ಕಬಾಬ್ ಪೌಡರ್, ಇದು ಚಿಲ್ಲಿ ಪೌಡರ್ ಇದು.
ಓಕೆ ಓಕೆ,
ಇದನ್ನು ನಾವು ಕಾಶ್ಮೀರಿ ಚಿಲ್ಲಿ ಅದು ಬಳಸ್ತಾ ಇದ್ದೀವಿ.
ಬಳಸ್ತಾ ಇದ್ದೀರಿ.
ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಇದು ಹಂಡ್ರೆಡ್ ಗ್ರಾಮ್ ಇದೆ. ಇದು ಇದು normal chilli powder, normal ಮೆಣಸಿಕಾಯಿನ ಪುಡಿ ಇದು.
Hundred gram. Okay okay okay
ಇದು ಬಂದು ಧನಿಯಾ ಪುಡಿ.
ಓಕೆ,
ಇದು ಧನಿಯಾ ಪುಡಿ ಬಂದು ಎಷ್ಟಿದೆ ಅಂದರೆ ಐವತ್ತು ಗ್ರಾಮ್ ಇದೆ.
ಐವತ್ತು ಗ್ರಾಮು.
ಇದು hundred gram chilli powder, hundred gram Byadgi ಪು ಕಾಶ್ಮೀರಿ ಚಿಲ್ಲಿ ಪೌಡರು ಮತ್ತು ಐವತ್ತು ಗ್ರಾಮು ಧನಿಯಾ ಪುಡಿ. ಮತ್ತು ಇದು ಜಾಸ್ತಿ ಇದೆ. ಇದೇನಪ್ಪ ಅಂದರೆ ನಾವು ಇಪ್ಪತ್ತೈದು ಗ್ರಾಮ್ ಹಾಕ್ತೀವಿ ಇದಕ್ಕೆ. ಇದು ಜೀರಿಗೆ ಪುಡಿ, ಇದು ಜೀರಿಗೆ ಪುಡಿ ಬಂದು ನಾವು ಒಂದು ಇಪ್ಪತ್ತೈದು ಗ್ರಾಮ್ ಹಾಕ್ತೀವಿ ಅಷ್ಟೇ ಅದಕ್ಕೆ, ಇಪ್ಪತ್ತೈದು.
ಓಕೆ, ಇಪ್ಪತ್ತೈದು.
ಇದು ಗರಂ ಮಸಾಲೆ, ಇದು ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸು, ಸೊಂಪು ಎಲ್ಲನೂ ಇದು ಮಾಡಿ ರೇ ಸೇಮ್ ರೇಷಿಲಿ ಇದು ರುಬ್ಬಿ ರೆಡಿ ಮಾಡಿರುವಂಥ ಗರಂ ಮಸಾಲ ಇದು.
ಓಕೆ
ಇದನ್ನು ನಾವು ಇಪ್ಪತ್ತೈದು ಗ್ರಾಮ್ ಹಾಕ್ತೀವಿ ಇದಕ್ಕೆ.
ಓಕೆ,
ಈಗ ಒಂದೊಂದೇ ಸೇರಿಸಲ ಅದಕ್ಕೆ.
ಖಂಡಿತ. ಅಲ್ಲ, ಮತ್ತು
ಈಗ ಇದಕ್ಕೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ ಹಂಡ್ರೆಡ್ ಗ್ರಾಮು.
ಓಕೆ
ಮತ್ತು ಇದು ಚಿಲ್ಲಿ ಪೌಡರ್, ಇದು ನಾರ್ಮಲ್ ಚಿಲ್ಲಿ ಪೌಡರ್ ಇದು. ಇದು ಖಾರ ಬರಲಿ ಅನ್ನ ಹಾಕ್ತಿರೋದು, ಅದು ಕಲರ್ ಬರಲಿ ಅಂತ, ಅದು ಕಲರ್ ಅಷ್ಟೇ ಬರೋದು. ಮತ್ತು ಇದು ಬಂದು ಧನಿಯಾ ಪುಡಿ ಐವತ್ತು ಗ್ರಾಮ್ ಇದೆ, ಧನಿಯಾ ಪುಡಿ ಇದು ಐವತ್ತು ಗ್ರಾಮ್ ಇದೆ. ಮತ್ತು ಇದು ಜೀರಿಗೆ ಪುಡಿ, ಜೀರಿಗೆ ಪುಡಿ ನಾವು ಇಪ್ಪತ್ತೈದು ಗ್ರಾಮು. ಅಂದರೆ ಈಗ ನಿಮಗೆ ನಮ್ಮ ಮನೇಲಿ ಅಳತೆ ಮಾಡ್ಕೊಳಕ್ಕಾಗಲ್ಲ ಅಂದ ಅಂದಾದರೆ ಒಂದು ಈ ಥರ ಟೇಬಲ್ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಹಾಕಿದ್ರೆ ಇದು ಇಪ್ಪತ್ತೈದು ಗ್ರಾಮ್ಗೆ ಸಮ, ಹತ್ತು ಗ್ರಾಮ್ಗೆ ಸಮ ಒಂದು ಸ್ಪೂನ್ ಇದು.
ಓಕೆ,
ಇದು ಇಪ್ಪತ್ತೈದು ಗ್ರಾಮ್ ಹಾಕ್ತಾ ಇದ್ದೀನಿ ಇದು.
ಇದು ನಮ್ಮ ಮನೇಲಿ ಯಾವುದೇ ಥರ ಸ್ಪೂನಲ್ಲಿ ಹಾಕಿದ್ರೆ ಅದು ಹತ್ತು ಗ್ರಾಮ್ ಒಂದು ಸ್ಪೂನು, ಟೇಬಲ್ ಸ್ಪೂನು. ಇದು ಬಂದು ಗರಂ ಮಸಾಲ. ಇದು ಎಲ್ಲ ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸು, ಸೋಂಪು ಎಲ್ಲನೂ ಮಿಕ್ಸ್ ಮಾಡಿ ಸೇಮ್ ರೇಷಿಲಿ ರುಬ್ಬಿರುವಂಥ ಗರಂ ಮಸಾಲ ಇದು. ಇದನ್ನು ಇಪ್ಪತ್ತೈದು ಗ್ರಾಮ್ ಹಾಕ್ತಾ ಇದ್ದೀವಿ.
ಇದು ನೀವೇ ತಯಾರು ಮಾಡ್ಕೊಂಡಿರೋಂಥ?
ನಾವೇ ತಯಾರು ಮಾಡ್ಕೊಂಡಿರೋದು,
ಯಾವುದನ್ನು ಹೊರಗಡೆಯಿಂದ ತರಲ್ಲ.
ಹೊರಗಡೆಯಿಂದ ಯಾವುದು ತರಲ್ಲ ಸರ್. ಇದು ಇಪ್ಪತ್ತೈದು ಗ್ರಾಮ್ ಹಾಕ್ತಾ ಇದ್ದೀನಿ. ಮತ್ತು ಇದು ಸಾಲ್ಟ್, ಇದು
ಓಕೆ
ಇದು ಸಾಲ್ಟು, ಇದು ಇದು ಒನ್ ಫಿಫ್ಟಿ ಗ್ರಾಮ್ ಇದೆ. ಒನ್ ಫಿಫ್ಟಿ ಗ್ರಾಮ್ ಇದೆ. ನಾವು ಆ್ಯಕ್ಚುಲಿ ಕಾರ್ನ್ಫ್ಲವರ್ನು ಸಹ ಯೂಸ್ ಮಾಡೋ ಮಾಡ ಮಾಡಲ್ಲ ಮಾಡಲ್ಲ ಅಂದರೆ ಈ ತವಾ ಫ್ರೈ ಮಾಡಿದ್ರೆ, ಈ ಕಬಾಬ್ ಮಾಡಿದ್ರೆ ಆಯಿಲಲ್ಲಿ ಹಾಕ್ತೀವಲ್ಲ, ಆಯಿಲಲ್ಲಿ ಕೋಟಿಂಗ್ ಹಿಡೀಲಿ, ಮಸಾಲೆ ಹಿಡೀಲಿ ಅನ್ನೋದಕ್ಕೋಸ್ಕರ ಕಾರ್ನ್ಫ್ಲವರ್ ಹಾಕ್ತಿರೋದು.
ಓಕೆ ಓಕೆ ಇಲ್ಲಾಂದ್ರೆ ಅದು
ಇಲ್ಲ ಅಂದರೆ ಅದು ಹಾಕಲ್ಲ. ನೀವು ತವಾ ಫ್ರೈಗೆ ಸಾಲ್ಟ್ ಹಾಕು, ಬರೀ ಇಷ್ಟು ಸಾಲ್ಟು ಸಾಲ್ಟ್ ಹಾಕ್ಬಿಟ್ರು ಸಾಕು, ಆರಾಮಾಗಿ ತವಾ ಫ್ರೈಲಿ ಲೈಟಾಗಿ ಎಣ್ಣೆ ಬಿಟ್ಟು ಲೋ ಫ್ಲೇಮಲ್ಲಿ ನೀವು ಫಿಶ್ ಆದರೂ ಆಗ್ಬೋದು, ಚಿಕನ್ ಆದರೂ ಆಗ್ಬೋದು, ಅದನ್ನು ಇದು ಮಾಡೋದು ಅಂತಂದರೆ ನಿಮಗೆ ಬರುತ್ತೆ, ಅದು ಫುಲ್ ನ್ಯಾಚುರಲಾಗಿ ಬರುತ್ತೆ.
ಓಕೆ
ಈ ಕಾರ್ನ್ಫ್ಲವರ್ ಹಾಕ್ತಿರೋದು ಉದ್ದೇಶ, ನಾವು ಕಬಾಬ್ಗೆ ಹಾಕ್ತೀವಲ್ಲ ಎಣ್ಣೆಯಲ್ಲಿ, ಅದೊಂದು ರೌಂಡ್ ಮಸಾಲೆ ಕೋಟಿಂಗ್ ಹಿಡೀಲಿ ಅನ್ನೋ ಉದ್ದೇಶನೇ ಅದಕ್ಕೋಸ್ಕರ ಹಾಕ್ತಿರೋದು ಅಷ್ಟೇ.
ಕಬಾಬ್ ಮಾತ್ರ ಹಿಡೀಲಿ ಅಂತ.
ಇದು ಹಾಕೋ ಅವಶ್ಯಕತೆನೇ, ತವಾ ಫ್ರೈ ಮಾಡಿದ್ರೆ ಇದು ಹಾಕೋ ಅವಶ್ಯಕತೆನೇ ಇಲ್ಲ. ಅವಾಗ ಇಲ್ಲಿ ನೂರ ಐವತ್ತು ಗ್ರಾಮು ಕಬಾಬ್ ಸಾಲ್ಟ್ ಇದೆ. ಅವಾಗ ಏನಪ್ಪ ಅಂತಂದರೆ ನಾವು ಇದನ್ನು ಇಪ್ಪತ್ತೈದು ಗ್ರಾಮ್ ಸಾಲ್ಟ್ ಕಮ್ಮಿ ಮಾಡಬೇಕಾಗುತ್ತೆ.
ಓಕೆ,
ಈ ಕಾರ್ನ್ಫ್ಲವರ್ ಹಾಕ್ಲಿಲ್ಲ ಅಂತಂದರೆ ಅರ್ಧ ಕೆ ಜಿಗೆ ಹೆಚ್ಚು ಕಮ್ಮಿ ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಸಾಲ್ಟ್ ಕಮ್ಮಿ ಮಾಡಬೇಕು.
ಸಾಲ್ಟ್
ಹಾಂ, ಇಲ್ಲ ಅಂತಂದರೆ ಅರ್ಧ ಕೆ ಜಿ ನಾನು ಕಾರ್ನ್ಫ್ಲವರ್ ಹಾಕ್ತೀನಿ ಅಂತಂದರೆ ನೂರೈವತ್ತು ಗ್ರಾಮ್ ಹಾಕ್ತು ಅಂತಂದ್ರೆ ಸಾಲ್ಟ್ ಸಾಲ್ಟ್ ಹಾಕಿದ್ರೆ ಸಾಕು, ಬರುತ್ತೆ ಅದು.
ಹಾಕಿ ಸಾಲ್ಟ್ ಹಾಕಿದರೆ ಸಾಕು.
ಈಗ ಹಾಕ್ತಾ ಇದ್ದೀನಿ, ಒಂದು ಒನ್ ಫಿಫ್ಟಿ ಗ್ರಾಮ್ ಇದೆ ಇದು. ಇದು ಬಂದು ನಿಮಗೆ ಕಾರ್ನ್ಫ್ಲವರ್ ಹೇಳಿದ್ನಲ್ಲ, ಇದು ಹಾಫ್ ಕಿಲೋ ಹಾಕ್ತಾ ಇದ್ದೀನಿ.
ಅವ್ರೇನೋ ಲೈಲೆಲ್ಲ ಹೋಗ್ಬೇಡಮ್ಮ, ಈ ಕಡೆ ಬಾ, ಈ ಕಡೆ ಬಾ, ಲೈಲೆಲ್ಲ ಅವ್ರು ಈ ಕಡೆ ಬಾ.
ಹ್ಞೂ ಹಾಂ ಸರ್, ಆ್ಯಕ್ಚುಲಿ ನಾನು ಅದನ್ನು ಒಳಗಡೆ ಮರ್ತಿದ್ದೆ, ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಓಕೆ
ಇದು ಲಾಸ್ಟಿಗೆ ಈಗ ನಮಗೆ ಉಪ್ಪು, ಹುಳಿ, ಖಾರ ಬೇಕು. ಖಾರ ಇದೆ, ಹುಳಿ ಇದೆ, ಎಲ್ಲ ಇದೆ. ಈಗ ನಮಗೆ ಉಪ್ಪು, ಹುಳಿ, ಖಾರ ಅಲ್ವಾ, ಉಪ್ಪಿದೆ, ಖಾರ ಇದೆ, ನಮಗೆ ಹುಳಿ ಬೇಕು. ಅದಕ್ಕೆ ಏನು ಮಾಡ್ತೀವಿ, ಲೈಮ್ ಯೂಸ್ ಮಾಡ್ತೀವಿ. ಇದರಲ್ಲಿ ಏನಿದೆ ಅಂತಂದರೆ ನಾವು ಲೈಮ್ನೆಲ್ಲ ಒಂದು ಮೀಡಿಯಮ್ ಸೈಜ್ ಹತ್ತು ನಿಂಬೆಹಣ್ಣನ್ನು ತಂದು ಎಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ಸಿಪ್ಪಿ ಹಿಂಡಿ ಅದರಲ್ಲಿರುವಂಥ ಎಲ್ಲ ತೆಗೆದು, ಇದು ಹತ್ತು ನಿಂಬೆಹಣ್ಣಿಗೆ ಸಮ. ಹತ್ತು ನಿಂಬೆಹಣ್ಣಿಗೆ ನಾವು ಟೂ ಫಿಫ್ಟಿ ಎಮ್ ಎಲ್ ನೀರು ಸೇರಿಸಿದ್ವಿ
ಓಕೆ
ನೀರು ಸೇರಿಸಿದ್ದೀವಿ. ಇವಾಗ ನಾನು ಆ್ಯಡ್ ಮಾಡ್ತಾ ಇದ್ದೀನಿ, ಆ್ಯಡ್ ಆ್ಯಡ್ ಮಾಡ್ತಾ ಇದ್ದೀನಿ.
ಅದಕ್ಕೆ ಆ್ಯಡ್ ಮಾಡಿ
ಈಗ ನೋಡಿ ನೀವೇ ಕಲರ್ ಹೇಗೆ ಬರುತ್ತೆ ಏನು. ಈಗ ನೀವು ಫುಲ್ ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೀವಿ.
ನ್ಯಾಚು ನ್ಯಾಚುರಲ್ ಆಗಿ ಬರ್ತದೆ.
ಇದು ಬಿಟ್ಟು ಏನೂ ಇಲ್ಲ. ನಮ್ಮ ನೀವು ಕಬಾಬ್ ಕೇಳಿದ್ರೆ ಕಾಶ್ಮೀರಿ ಚಿಲ್ಲಿ ಕಬಾಬ್ ಏನು ಸೀಕ್ರೆಟ್ ಅಂತ ಸರ್, ಇದೇ ಸೀಕ್ರೆಟ್ ಮಾಡುವಂಥ ವಿಧಾನ.
ಓಕೆ
ಆ್ಯಕ್ಚುಲಿ ಮಾಡುವಂಥ ವಿಧಾನ ಮತ್ತು ನಾವಲ್ಲಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಆಯಿಲಲ್ಲಿ ನಿಮಗೆ ಡ್ರೈ ಮಾಡ್ಕೊಳ್ಳುವಂಥ ವಿಧಾನ ಅಷ್ಟೇ, ಇನ್ನೇನೂ ಇಲ್ಲ ಸೀಕ್ರೆಟ್. ಇದು ಎಲ್ಲ ಓಪನ್ ಆಗಿದೆ, ಯಾರಾದರೂ ಬೇಕಾದ್ರೆ ಮನೆಯಲ್ಲಿ ಪ್ರತಿಯೊಬ್ಬರು ಯೂಸ್ ಮಾಡ್ಕೋದು.
ಓಕೆ, ಎಲ್ಲ ಓಪನ್ ಆಗಿ ಇಟ್ಬಿಟ್ಟಿದೆ.
ಈಗ ನಾನು ಕಲಿಸ್ತಾ ಇದ್ದೀನಿ ನೋಡಿ ಸರ್ ನೀವೇ.
ಓಕೆ, ಹತ್ತು ಕೆ ಜಿಗೆಲ್ಲ ಸರ್ ಇದು?
ಐದು ಹತ್ತು ಕೆ ಜಿಗೆ ಸರ್. ಮತ್ತೆ ನಾನು ಹೇಳಿದೆ ನಿಮಗೆ, ನಾನು ತವಾ ಫ್ರೈ ಮಾಡ್ತೀನಿ ಅಂತಂದರೆ ನಾನು ಕಾರ್ನ್ಫ್ಲವರ್ ಹಾಕೋ ಅವಶ್ಯಕತೆನೇ ಇಲ್ಲ.
ಈ ಥರ ಮಾಡಿದ್ಮೇಲೆ ಎಷ್ಟೊತ್ತು ಇಡ್ತೀರಿ ಇದು?
ಸರ್, ಇದನ್ನ ಮಾಡಿದೆ. ಈಗ ನಾನು ಮಿಕ್ಸ್ ಮಾಡಿದ ತಕ್ಷಣ ಒಂದು ಕಬಾ ಚಿಕನ್ ಹಾಕಿ ಅದು ಮ್ಯಾಗ್ನೇಟ್ ಮಾಡ್ತೀನಿ. ಮತ್ತು ಮಿಕ್ಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಮಾಡ್ಬೋದು, ಟ್ವೆಂಟಿ ಮಿನಿಟ್ಸ್. ಅದೇ ಅದು ಎಷ್ಟು half an hour one hour ಮಾಡಿದಷ್ಟು ನಿಮಗೆ ಫ್ಲೇವರ್ ಬೇರೆ ಥರ ಇದಾಗ್ತಾ ಇರ್ತದೆ. ಆ ಮಸಾಲೆಗೆ ಕಣ ಕಣಕ್ಕೆ ಹೋಗಿ, ಆ ಮಾಂಸಕ್ಕೆ ಕಣ ಕಣಕ್ಕೆ ಹೋಗಿ ಹಿಡ್ಕೊಳ್ಳುತ್ತಲ್ಲ ಮಸಾಲೆ, ಆವಾಗಲೇ ಫ್ಲೇವರ್ ಬರುತ್ತೆ ಅದು. ಅದು ಉಪ್ಪು ಖಾರ ಹುಳಿ ಅದೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡಿರೋದ್ರಿಂದ ನಿಮಗೆ ತಿಂತಾ ಇದ್ದಾಗ ಅದು ಒಂಥರ ಆ ಫೀಲಿಂಗ್ಸೇ ಬೇರೆ ಇರುತ್ತೆ ಸರ್. ಈಗ ರೆಡಿ ಮಾಡಿರೋದು ಇದರಲ್ಲಿ ಬಂದು ಇದು ಹತ್ತು ಕೆ ಜಿ ಮಸಾಲ. ಇದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇದು ನಾಲ್ಕು ಕೆ ಜಿ ಇದೆ ಚಿಕನ್. ಇದು ನಾಲ್ಕು ಕೆ ಜಿ ಇದೆ.
ಚಿಕನ್ ನಾಲ್ಕು ಕೆ ಜಿಗೆ.
ನಾಲ್ಕು ಕೆ ಜಿ ಅಂದರೆ ನಾವೊಂದು six six and half K G ತೊಗೊಂಡು ನಾವು ಕ್ಲೀನ್ ಮಾಡಿ ಇದೆಲ್ಲ ಸ್ಕಿನ್ ಔಟ್ ಮಾಡಿದರೆ ಇದೊಂದು ಫೋರ್ ಕೆ ಜಿ ಇದೆ. ಇದು ನೀರೆಲ್ಲ ಡ್ರೈ ಆಗಿದೆ.
ಓಕೆ,
ಇದನ್ನು ಯಾವಾಗಲೂ ನಾವು ಮನೆಯಲ್ಲೇ ಆಗಲಿ ಎಲ್ಲೇ ಆಗಲಿ ವಾಶ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಅದನ್ನು ಸ್ಟೋರ್ ಹಾಕ್ಬಿಡ್ಬೇಕು. ಅದರಲ್ಲಿರೋ ನೀರಿನಂಶ ಎಲ್ಲ ಡ್ರೈ ಆಗಬೇಕು.
ಡ್ರೈ ಆಗಲಿ,
ಆಗ ಯಾಕೆ ಯಾಕಂದರೆ ನಾವು ಮೈದಾ ಯೂಸ್ ಮಾಡಲ್ಲ. ಮೈದಾ ಯೂಸ್ ಮಾಡಿದರೆ ಅದು ಇಟ್ಕೊಳ್ತಿತ್ತು. ಮೈದಾ ಯೂಸ್ ಮಾಡ್ತಾ ಇರೋದ್ರಿಂದ ನಾವೇನು ಮಾಡಬೇಕು, ಒಂದು ಇಪ್ಪತ್ತು ನಿಮಿಷ ನಾವು ಇದನ್ನು ವಾಶ್ ಮಾಡಿ ಸ್ಟೋರ್ ಹಾಕ್ಬೇಕು, ನೀರು ಡ್ರೈ ಆಗಲಿ ಅಂತ. ಈಗ ಮಸಾಲೆ ಹಾಕ್ತಾ ಇದ್ದೀನಿ ನಾಲ್ಕು ಕೆ ಜಿಗೆ. ಕಾಶ್ಮೀರಿ ಚಿಲ್ಲಿ ಕಬಾಬ್ ರೆಡಿ.
ರೆಡಿ ಆಗಿದೆ.
ಸರ್, ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ ಇದು ಇದನ್ನು ಮಾಡಿ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ.
ಓಕೆ,
ಮತ್ತು ಇದನ್ನು ಈಗ ನಾನು ನಿಮಗೆ ಇದನ್ನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಎಣ್ಣೆ ನೋಡ್ಕೊಂಡ್ರೆ ಎಣ್ಣೆ ಬಂದು ನಿಮಗೆ ಮೀಡಿಯಮ್ ಫ್ಲೇಮ್ ಇದೆ ಇದು. ಈ ಎಣ್ಣೆಯಲ್ಲಿ ಬೇಯಿಸೋದು ಒಂದು ಕಲೆ ಅದು. ಹಾಕಿದ್ದೀನಿ ಸ್ವಲ್ಪ ಹಾಕ್ಬಿಟ್ಟು ಇದು ಒಂದು ಟೂ ಮಿನಿಟ್ಸು
ಐತೆ ಐತೆ, ಆಗ್ತಾ ಇದೆ. ಯಾಕೆ ಸರ್ ತಗೋಬೇಕು?
ಅಂದರೆ ನೀವು ಮಾಡೋ ಎಲ್ಲ ಐಟಮ್ಗಳು ಕೂಡ ಆರ್ಗ್ಯಾನಿಕ್ಕೇ?
ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ನಾವು ಪ್ರತಿದಿನ ಆಯಿಲ್ ಚೇಂಜ್ ಮಾಡ್ತೀವಿ. ಇದು ಪ್ರತಿ ದಿನ ಎವ್ರಿ ಡೇ.
ಪ್ರತಿದಿನ ಐತೆ, ಬಳಸಿದ್ದನ್ನು ಮತ್ತೆ ಬಳಸಲ್ಲ ನೀವು?
ಬಳಸಿದ ಎಣ್ಣೆ ಕಬಾಬಿಗೆ ಬಳಸಲ್ಲ.
ಓಕೆ,
ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿದೆ ಇದು ಫ್ರೆಶ್ನೆಸ್ ಎಷ್ಟಿದೆ ಆಯಿಲ್ದು ಅಂತ.
ಇಲ್ಲಿ ಹೋಗೋಣ.